ಒಳ ಮೀಸಲಾತಿ ಪ್ರಮಾಣ ಹಂಚಿಕೆ ಮಾಡಿ ಸರ್ಕಾರಕ್ಕೆ ಶಿಫಾರಸನ್ನ ಮಾಡಲಾಗಿದೆ. ನ್ಯಾಯಮೂರ್ತಿಗಳಾದ ನಾಗಮೋಹನ್ ದಾಸ್ ಸಮಿತಿಯಿಂದ ಸರ್ಕಾರಕ್ಕೆ ವರದಿಯನ್ನ ಸಲ್ಲಿಕೆ ಮಾಡಲಾಗಿದೆ. ಯಾವ ಸಮುದಾಯಕ್ಕೆ ಎಷ್ಟು ಒಳ ಮೀಸಲಾತಿ, ಎಡಗೈ ಸಮುದಾಯಕ್ಕೆ ಎಷ್ಟು, ಬಲಗೈ ಸಮುದಾಯಕ್ಕೆ ಎಷ್ಟು, ಬಂಜಾರ ಸಮುದಾಯಕ್ಕೆ ಎಷ್ಟು ಸಿಗತ್ತೆ ಮೀಸಲಾತಿ? ಗ್ಯಾರಂಟಿ ನ್ಯೂಸ್ನಲ್ಲಿ ಒಳ ಮೀಸಲಾತಿಯ ಬಿಗ್ ನ್ಯೂಸ್ ಕುತೂಹಲಕ್ಕೂ ಕೂಡ ಕಾರಣವಾಗ್ತಾ ಇದೆ. ಯಾವ ಯಾವ ಸಮುದಾಯಕ್ಕೆ ಎಷ್ಟೆಷ್ಟು ಶಿಫಾರಸನ್ನ ಮಾಡಿದ್ದಾರೆ ನ್ಯಾಯಮೂರ್ತಿಗಳಾದ ನಾಗಮೋಹನ್ ದಾಸ್ ಅನ್ನುವಂತಹ ವಿಚಾರ. ಒಳ ಮೀಸಲಾತಿ ಪ್ರಮಾಣ ಹಂಚಿಕೆ ಮಾಡಿ ಸರ್ಕಾರಕ್ಕೆ ಇದೀಗ ಈ ಶಿಫಾರಸನ್ನು ಕೂಡ ಮಾಡಲಾಗಿದೆ. ನ್ಯಾಯಮೂರ್ತಿಗಳಾದ ನಾಗಮೋಹನ್ ದಾಸ್ ಸಮಿತಿಯಿಂದ ಸರ್ಕಾರಕ್ಕೆ ವರದಿ ಕೂಡ ಸಲ್ಲಿಕೆಯಾಗಿದೆ. ಹಾಗಿದ್ರೆ ಯಾವ ಸಮುದಾಯಕ್ಕೆ ಎಷ್ಟು ಒಳ ಮೀಸಲಾತಿಯನ್ನ ಕೊಡಲಾಗಿದೆ ಅನ್ನುವಂತಹ ಪ್ರಶ್ನೆಗಳು ಕೂಡ ಕಾಡ್ತಾ ಇದೆ. ಆ ಕುರಿತ ಎಕ್ಸ್ಕ್ಲೂಸಿವ್ ವರದಿ ನಿಮ್ಮ ಗ್ಯಾರಂಟಿ ನ್ಯೂಸ್ ನೀಡ್ತಾ ಇದೆ. ನೋಡಿ, ಈ ಎಡಗೈ ಸಮುದಾಯಕ್ಕೆ ಎಷ್ಟು ಮೀಸಲಾತಿಯನ್ನ ನೀಡಲಾಗಿದೆ ಈ ಒಂದು ವರದಿಯಲ್ಲಿ, ಮತ್ತೆ ಬಲಗೈ ಸಮುದಾಯಕ್ಕೆ ಎಷ್ಟೆಷ್ಟು ಮೀಸಲಾತಿಯನ್ನ ಕೊಡಲಾಗಿದೆ ಅನ್ನುವಂತಹ ಪ್ರಶ್ನೆಗಳು ಕೂಡ ಕಾಡ್ತಾ ಇದೆ. ಬಂಜಾರ ಸಮುದಾಯಕ್ಕೆ ಎಷ್ಟು ಸಿಗತ್ತೆ ಈ ಮೀಸಲಾತಿ? ಗ್ಯಾರಂಟಿ ನ್ಯೂಸ್ನಲ್ಲಿ ಒಳ ಮೀಸಲಾತಿಯ ಬಿಗ್ ನ್ಯೂಸ್. ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ, ಪರಿಶಿಷ್ಟ ಜಾತಿಗಳಲ್ಲಿನ ವಿವಿಧ ಸಮುದಾಯಗಳಿಗೆ ಒಳ ಮೀಸಲಾತಿ ಕಲ್ಪಿಸುವ ಸಂಬಂಧ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಳ ಮೀಸಲಾತಿ ಸರ್ವೆಯಲ್ಲಿ ಇಪ್ಪತ್ತೇಳು ಪಾಯಿಂಟ್ ಎರಡು ನಾಲ್ಕು ಕುಟುಂಬಗಳು ಭಾಗಿಯಾಗಿವೆ. ಒಂದು ಪಾಯಿಂಟ್ ಸೊನ್ನೆ ಏಳು ಕೋಟಿ ಜನರು ಸರ್ವೆಯಲ್ಲಿ ಭಾಗಿ ಅಂತ ವರದಿಯನ್ನ ನೀಡಲಾಗಿದೆ. ಜನಸಂಖ್ಯೆಯಲ್ಲಿ ಎಡಗೈ ಸಮುದಾಯ ನಂಬರ್ ಒನ್. ಸಾಮಾಜಿಕ ಶೈಕ್ಷಣಿಕವಾಗಿ ಹೆಚ್ಚು ಹಿಂದುಳಿದಿರೋದು ಎಡಗೈ ಸಮುದಾಯ. ಒಳಜಾತಿಗಳನ್ನ ಐದು ಗುಂಪುಗಳಾಗಿ ವರ್ಗೀಕರಿಸಿ ಮೀಸಲಾತಿಯನ್ನ ನೀಡಲಾಗಿದೆ. ಗುಂಪು ಒಂದು ಅತಿ ಹಿಂದುಳಿದ ಜಾತಿಗಳಿಗೆ ಒಂದರಷ್ಟು ಮೀಸಲಾತಿ, ಗುಂಪು ಎರಡು ಎಡಗೈ ಸಮುದಾಯಕ್ಕೆ ಶೇಕಡ ಆರರಷ್ಟು ಮೀಸಲಾತಿ, ಗುಂಪು ಮೂರು ಬಲಗೈ ಜಾತಿ ಶೇಕಡ ಐದರಷ್ಟು ಮೀಸಲಾತಿ, ಗುಂಪು ನಾಲ್ಕು ಬಂಜಾರ, ಕೊರಚ, ಕೊರಮ, ಬೋವಿಗೆ ಶೇಕಡ ನಾಲ್ಕರಷ್ಟು ಮೀಸಲಾತಿ, ಗುಂಪು ಐದು ಆದಿ karnataka, ಆದಿ ಆಂಧ್ರ, ಆದಿ ದ್ರಾವಿಡಗೆ ಶೇಕಡ ಒಂದರಷ್ಟು ಮೀಸಲಾತಿಯನ್ನ ನೀಡಲಾಗಿದೆ. ಒಳ ಮೀಸಲಾತಿ ಪ್ರಮಾಣ ಹಂಚಿಕೆ ಮಾಡಿ ಸರ್ಕಾರಕ್ಕೆ ಶಿಫಾರಸನ್ನು ಮಾಡಲಾಗಿದೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ political bureau head Maruti Pavagada ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಎಸ್, ಮಾರುತಿ, ಸಹಜವಾಗಿಯೇ ಈ ಪರಿಶಿಷ್ಟ ಒಳ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಸರ್ಕಾರಕ್ಕೆ ಶಿಫಾರಸನ್ನು ಈಗಾಗಲೇ ನ್ಯಾಯಮೂರ್ತಿಗಳಾದ ನಾಗಮೋಹನ್ ದಾಸ್ ಅವರು ಸಲ್ಲಿಕೆ ಮಾಡಿದ್ದಾರೆ. ಎಷ್ಟು ಪುಟಗಳ ವರದಿಯನ್ನ ಈ ಒಂದು ಆಯೋಗ ಸಲ್ಲಿಕೆ ಮಾಡಿದೆ ಅಂತ ಹೇಳಿ?
ರಮ್ಯಾ, ಕಳೆದ ಎರಡು ತಿಂಗಳಿಂದಲೂ ಕೂಡ ಒಳ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತೊಮ್ಮೆ ಸರ್ವೆ ಮಾಡೋದಕ್ಕೆ ಮುಂದಾದರು. ಯಾಕಂತ ಹೇಳಿದ್ರೆ ಈ ಒಳ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಲವು ಆಕ್ಷೇಪ ಮತ್ತು ಅಸಮಾಧಾನಗಳು ಹಿಂದೆ ವ್ಯಕ್ತ ವ್ಯಕ್ತಪಡಿಸಿದ್ರು. ಈ ಹಿನ್ನೆಲೆಯಲ್ಲೇ ಬ ಬಸವರಾಜ ಬೊಮ್ಮಾಯಿ ಅವರ ಕಾಲದಲ್ಲಿ ತೆಗೆದುಕೊಂಡಂತಹ ಒಂದು ನಿರ್ಧಾರಕ್ಕೆ ಹಲವು ಆಕ್ಷೇಪಣೆಗಳು ಕೂಡ ಬಂದಿದ್ವು. ಹೀಗಾಗಿ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಮುಖ್ಯಮಂತ್ರಿ siddaramaiah ಅವರ ಸರ್ಕಾರ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ರೀಸರ್ವೆ ಮಾಡೋದಕ್ಕೆ ಸೂಚನೆಯನ್ನು ಕೊಟ್ಟಿತ್ತು. ಕಳೆದ ಅರವತ್ತು ದಿನಗಳಲ್ಲಿ ಅಂಕಿಅಂಶಗಳನ್ನು ಸಂಗ್ರಹ ಮಾಡಿರುವಂತಹ ನಿವೃತ್ತ ನ್ಯಾಯಮೂರ್ತಿಗಳು, ಆ ನಿವೃತ್ತ ನ್ಯಾಯಮೂರ್ತಿಗಳ ನೇತೃತ್ವದ ಒಂದು ಕಮಿಟಿ ಸರ್ಕಾರಕ್ಕೆ ನಿನ್ನೆ ಮುಖ್ಯಮಂತ್ರಿ siddaramaiah ಹಾಗೂ ಹಾಗೂ ಮಹದೇವಪ್ಪ ಸೇರಿದಂತೆ ಹಲವು ಹಿರಿಯ ನಾಯಕರು ಇದ್ದಂತಹ ಸರ್ಕಾರಕ್ಕೆ ಸಂಪು ಸುಮಾರು ಸಾವಿರದ ಏಳ್ನೂರ ಪುಟಗಳ ಒಂದು ಸುದೀರ್ಘವಾದಂಥ ಒಂದು ರಿಪೋರ್ಟನ್ನು ಕೊಟ್ಟಿದೆ. ಈ ರಿಪೋರ್ಟಲ್ಲಿ ಈ ಹಿಂದೆ ಏನು ನಾಗಮೋಹನ್ ದಾಸ್ ಕಮಿಟಿಗಿಂತಲೂ ಕೂಡ ಮೊದಲು ಸ ಬಸವರಾಜ ಬೊಮ್ಮಾಯಿಯವರ ನೇತೃತ್ವದ ಸರ್ಕಾರದಲ್ಲಿದ್ದಾಗ ಮಾ ಮಾಧುಸ್ವಾಮಿ ಅವರು ಕೊಟ್ಟಂತಹ ಸಬ್ ಕಮಿಟಿ ರಿಪೋರ್ಟ್ ಆಗಿರ್ಬೋದು, ಅದಕ್ಕೂ ಮುಂದೆ ಎರಡು ಸಾವಿರದ ನಾಲ್ಕರಲ್ಲಿ ರಚನೆ ಆಗಿದ್ದಂತಹ ಆಯೋಗ ಕೊಟ್ಟಂತಹ ಒಂದು ರಿಪೋರ್ಟ್ ಆಗಿರ್ಬೋದು, ಆ ರಿಪೋರ್ಟ್ ಆ ರಿಪೋರ್ಟನ್ನು ಪರಿಗಣಿಸಿ ಇವತ್ತು ಸಿಕ್ಕಿರುವಂತಹ ಜಾತಿವಾರು ಅಂಕಿಅಂಶಗಳನ್ನು ಆಧರಿಸಿ ಐದು ರೀತಿಯಾದಂಥ ಒಂದು ವರ್ಗೀಕರಣ ಇದೆ. ಅಂದರೆ ಅದರಲ್ಲಿ ಮೊದಲನೇದಾಗಿ ಅತ್ಯಂತ ಹಿಂದುಳಿದಂತಹ ದಲಿತ ಸಮುದಾಯ ಸಮುದಾಯಗಳು, ಇವು ಕೇವಲ ಐದು ಲಕ್ಷಕ್ಕಿಂತಲೂ ಕೂಡ ಕಡಿಮೆ ಇರುವಂತಹ ಹಲವು ಜಾತಿಗಳಿದ್ದಾವೆ. ಆ ಜಾತಿಗೆ ಶೇಕಡ ಒಂದರಷ್ಟು ಅಂತ. ಇನ್ನು ಇಡೀ ರಾಜ್ಯಾದ್ಯಂತ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿರುವಂತಹ ಎಡಗೈ ಸಮುದಾಯ, ಎಡಗೈ ಸಮುದಾಯ ನಮಗೆ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ಅಂಕಿಅಂಶಗಳಲ್ಲಿ ಅಗ್ರಗಣ್ಯ ಸ್ಥಾನದಲ್ಲಿರುವಂಥದ್ದು. ಹೀಗಾಗಿ ಬಸವರಾಜ ಬೊಮ್ಮಾಯಿ ಅವರಲ್ಲಿ ಐದು ಪಾಯಿಂಟ್ ಐದರಷ್ಟು ಎಡಗೈ ಸಮುದಾಯಕ್ಕೆ ಮೀಸಲಾತಿಯನ್ನು ಕೊಟ್ಟಿದ್ರು. ಇದಕ್ಕೆ ಹಲವು ರೀತಿಯಾದಂಥ ಒಂದು ಆಕ್ಷೇಪಣೆಗಳು ಕೂಡ ಅವತ್ತು ವ್ಯಕ್ತವಾಗಿದ್ದು, ಇವತ್ತು ಸಿಕ್ಕಿರುವಂತಹ ಅಂಕಿಅಂಶಗಳ ಪ್ರಕಾರ ಎರಡು ಸೊನ್ನೆ ಕೋಟಿಯಷ್ಟು ಜನಸಂಖ್ಯೆಯನ್ನು ಭೇಟಿ ಮಾಡಿದಂಥ ಒಂದು ಸಂದರ್ಭದಲ್ಲಿ ಸಿಕ್ಕಿರುವಂತಹ ಅಂಕಿಅಂಶಗಳನ್ನು ಆಧಾರವಾಗಿಟ್ಕೊಂಡು ಎಡಗೈ ಸಮುದಾಯಕ್ಕೆ ನಾಗಮೋಹನ್ ದಾಸ್ ಅವರು ನಾಗಮೋಹನ್ ದಾಸ್ ಅವರು ಶಿಫಾರಸು ಮಾಡಿರುವಂಥದ್ದು. ರಾಜ್ಯಾದ್ಯಂತ ಅತ್ಯಂತ ಶೈಕ್ಷಣಿಕವಾಗಿ ಮತ್ತು ಉದ್ಯ ಔದ್ಯೋಗಿಕವಾಗಿ ಬಹಳಷ್ಟು ಹಿಂದುಳಿದಿರುವಂಥ ಒಂದು ಸಮುದಾಯ ಆಗಿರೋದ್ರಿಂದ ಇವರಿಗೆ ಆ ಆರು ಪರ್ಸೆಂಟ್ ಮೀಸಲಾತಿಯನ್ನು ಕೊಡಬಹುದು ಅಂತ. ಅದೇ ರೀತಿ ಬಲಗೈ ಸಮುದಾಯ ಅಂದರೆ ಎಡಗೈ ಸಮುದಾಯಕ್ಕಿಂತಲೂ ಕೂಡ ಶೈಕ್ಷಣಿಕವಾಗಿ ಮತ್ತು ಔದ್ಯೋಗಿಕವಾಗಿ ಸ್ವಲ್ಪ ಮಟ್ಟಿಗೆ ಅಭಿವೃದ್ಧಿ ಆಗಿರುವಂತಹ ಸಮುದಾಯ ಬಲಗೈ ಸಮುದಾಯ. ಈ ಸಮುದಾಯಕ್ಕೆ ಈ ಸಮುದಾಯ ಈ ಈ ವರ್ಗೀಕರಣದಲ್ಲಿ ಸುಮಾರು ಆರು ಆರು ಜಾತಿಗಳನ್ನು ನಾಗಮೋಹನ್ ದಾಸ್ ಅವರು ಎತ್ತಿಡಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಮೀಸಲಾತಿಯ ಪ್ರಮಾಣ ಎಷ್ಟು ಅಂತ ಹೇಳಿದ್ರೆ ಐದರಷ್ಟು, ಅಂದ್ರೆ ಎಡಗೈ ಸಮುದಾಯಕ್ಕೆ ಆರು, ಬಲಗೈ ಸಮುದಾಯಕ್ಕೆ ಐದರಷ್ಟು ಮೀಸಲಾತಿ ಕೊಡುವಂತಹ ಒಂದು ಕೆಲಸವನ್ನ ಟಚಬಲ್ಸ್ ಅಂತ ಗುರುತಿಸ್ಕೊಂಡಿರುವಂತವ್ರು, ಅಂದ್ರೆ ದಲಿತರು ಅಂತ ನಾವೇನ್ ಕರಿತೀವಿ ಅವ್ರಿಗೆ ಆ, ಬೋವಿ ಆಗಿರ್ಬೋದು, ಕೊರಚ ಆಗಿರ್ಬೋದು, ಕೊರಮ ಆಗಿರ್ಬೋದು, ಲಂಬಾಣಿ, ಈ ನಾಲ್ಕು ಸಮುದಾಯಗಳು ಇಡೀ ರಾಜ್ಯಾದ್ಯಂತ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳು ಕೂಡ ಜಾಸ್ತಿ ಇದಾವೆ. ಕೆಲವೊಂದಷ್ಟು ಕಡೆ ಹೆಚ್ಚಿರ್ಬೋದು, ಕೆಲವೊಂದಷ್ಟು ಕಡೆ ಕಡಿಮೆ ಇರ್ಬೋದು. ಈ ನಾಲ್ಕು ಸಮುದಾಯಗಳಿಗೆ ಆ, ನಾಲ್ಕನೇ ವರ್ಗೀಕರಣ ಮಾಡಿರುವಂಥದ್ದು, ಇವ್ರಿಗೆ ನಾಲ್ಕರಷ್ಟು ಮೀಸಲಾತಿ ಕೊಡಬೇಕು ಅಂತ. ಅದೇ ರೀತಿ ಮತ್ತೊಂದು ವರ್ಗೀಕರಣ ಹೇಳಿದ್ರೆ ಇವ್ರ ದ್ರಾವಿಡ, ಆದಿ ಆಂಧ್ರ ಮತ್ತೆ ಆದಿ karnataka. ಇವರನ್ನ ನಾವು ಮಾಜಿ ಸಚಿವ ಎಚ್ ಆಂಜನೇಯ ಅವರು ಆದಿ ದ್ರಾವಿಡ, ಆದಿ karnataka, ಆದಿ ಆಂಧ್ರ ಅಂತ ಬರುವಂಥವ್ರು. ನೀವು ನೇರ ನಾವು ಎಡಗೈ ದಲಿತರು ಅಂತ ಬರಿ, ಮಾದಿಗ ಅಂತ ಬರೀರಿ ಅನ್ನುವಂಥ ಒಂದು ಮನವಿಯನ್ನು ಕೂಡ ಮಾಡ್ಕೊಂಡಿದ್ರು. ಅದೇ ರೀತಿ ಪೋಸ್ಟರ್ಗಳನ್ನು ಕೂಡ ಮಾಡುವಂಥ ಒಂದು ಕೆಲಸವನ್ನು ಮಾಡಿದ್ರು. ಆದರೆ ಬಹಳಷ್ಟು ಜನ ಇವರು ಯಾವ ತಮ್ಮ ಉಪಜಾತಿಯನ್ನ ಮೆನ್ಷನ್ ಮಾಡಿಲ್ಲ, ಅವರು ಅಂದ್ರೆ ಮೂಲ ಜಾತಿಯನ್ನ ಮೆನ್ಷನ್ ಮಾಡಿಲ್ಲ. ಅವರು ಆದಿ ದ್ರಾವಿಡ, ಆದಿ karnataka ಇಲ್ಲ ಆದಿ ಆಂಧ್ರ ಅಂತಲೇ ಬರ್ಸಿರ್ತಾರೆ. ಅಂಥವ್ರಿಗೆ ಅಂಥವ್ರನ್ನು ಕೂಡ ಮತ್ತೆ ವರ್ಗೀಕರಣ ಮಾಡಿ ಅವ್ರಿಗೂ ಕೂಡ ಮೀಸಲಾತಿಯನ್ನು ಕೊಟ್ಟಿರುವಂಥದ್ದು. ನಾನು ಮೇಲೆ ಹೇಳಿದಂತಹ ಎಡಗೈ ಆಗಿರ್ಬೋದು, ಬಲಗೈ ಆಗಿರ್ಬೋದು, ಆದಿ ಆಂಧ್ರ, ಆದಿ karnataka, ಆದಿ ದ್ರಾವಿಡ ಇದ್ಯಾವುದನ್ನ ಬರದೇ ಬರೆಯದೇ ಇರುವಂಥವ್ರು ಕೂಡ ಬಹಳಷ್ಟು ಜನರು, ಬಹಳಷ್ಟು ಸಮುದಾಯಗಳು ಇದಾವೆ. ಆ ಸಮುದಾಯಗಳಿಗೆ ಈ ಪಂಗಡಗಳಿಗೆ ಬರದೇ ಇರುವಂಥವ್ರು, ಈ ವರ್ಗೀಕರಣದಲ್ಲಿ ಬರದೇ ಇರುವಂಥವ್ರಿಗೆ ಅವ್ರಿಗೂ ಕೂಡ ಮೀಸಲಾತಿ ಕೊಡೋದಕ್ಕೆ ನಿರ್ಧಾರ ಮಾಡಿರುವಂಥದ್ದು. ಅವ್ರಿಗೆ ಶೇಕಡ ಒಂದರಷ್ಟು ಮೀಸಲಾತಿಯನ್ನ ಕೊಡೋದಕ್ಕೆ ಮುಟ್ಟ ನಿರ್ಧಾರ ಮಾಡಿ ಶಿಫಾರಸು ಮಾಡಿದ್ದಾರೆ. ಅಂದ್ರೆ ಪರ್ಸೆಂಟ್ ಅಲ್ಲಿ ಇರುವಂತಹ ಮೀಸಲಾತಿಯಲ್ಲಿ ಒಳ ಮೀಸಲಾತಿಯನ್ನ ಯಾವ್ಯಾವ ವರ್ಗಕ್ಕೆ ಯಾವ್ಯಾವ ವರ್ಗಕ್ಕೆ ಎಷ್ಟೆಷ್ಟು ಕೊಡಬೇಕು ಅನ್ನುವಂಥ ಒಂದು ಶಿಫಾರಸನ್ನ.
ಓಕೆ ಮಾರುತಿ, thank you ತಮ್ಮೆಲ್ಲ ಮಾಹಿತಿಗಾಗಿ.